Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದಕ್ಷಿಣ ಕನ್ನಡದಲ್ಲಿ ಜೋರಾದ ಈ ಕೋಳಿಯ ಅಂಕದ ಸಂಘರ್ಷ. ಕಾಂಗ್ರೆಸ್ ಶಾಸಕನ ನಡೆಯಿಂದ ಸರ್ಕಾರಕ್ಕೆ ಮತ್ತಷ್ಟು ತಲೆನೋವಾಗ್ತಾ ಇದೆ. ಈಗ ಕಾನೂನು ವ್ಯಾಪ್ತಿಯಲ್ಲೇ ಕೋಳಿ ಅಂಕಗಳ ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಹಲವು ವರ್ಷಗಳಿಂದ ಜಾತ್ರೋತ್ಸವ ಕೋಳಿ ಅಂಕಗಳಿಗೆ ಅವಕಾಶವನ್ನ ಮಾಡಲಾಗ್ತಾ ಇತ್ತು. ಜಾತ್ರೋತ್ಸವದ ಕೋಳಿ ಅಂಕಗಳಿಗೆ ನಿಯಮವನ್ನ ಸಡಿಲಿಸಿದ್ದ ಪೊಲೀಸರು. ನೂತನ ಎಸ್ಪಿ ಡಾಕ್ಟರ್ ಅರುಣ್ ಎಂಟ್ರಿ ಬೆನ್ನಲ್ಲೇ ಕೋಳಿ ಅಂಕಗಳಿಗೆ ಇದೀಗ ಶಾಕ್ ಆಗಿರೋದು. ಸಚಿವರು ಶಾಸಕರ ಹಸ್ತಕ್ಷೇಪಕ್ಕೆ ಆಸ್ಪದವೇ ಕೊಡದ ಎಸ್ಪಿ ಅರುಣ್ ಪ್ರಾಣಿ ಹಿಂಸೆ ಕಾಯ್ದೆ ಅಡಿಯಲ್ಲಿ ಕಠಿಣ ಕಾನೂನು ಕ್ರಮದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಂಟ್ವಾಳದ ಕೇಪು ಉಳ್ಳಾಲ್ತಿ ಜಾತ್ರೆ ಕೋಳಿ ಅಂಕದಿಂದ ಈ ವಿವಾದ ಪ್ರಾರಂಭ ಆಗತ್ತೆ ನೋಡಿ. ಪುತ್ತೂರು ಶಾಸಕ ಅಶೋಕ್ ರೈ ನಡೆಯ ಬಳಿಕ ಮತ್ತಷ್ಟು ಭುಗಿಲೆದ್ದಿರುವಂತದ್ದು ವಿವಾದ. ಮುಂದಿನ ಜಾತ್ರೆಗಳ ಕೋಳಿ ಅಂಕಗಳಲ್ಲಿ ಮತ್ತಷ್ಟು ಸಂಘರ್ಷ ಆಗಬಹುದಾದ ಸಾಧ್ಯತೆ. ಬೇಡ ಸರ್, ಇದು ತಪ್ಪು, ಪ್ರಾಣಿಗಳಿಗೆ ಹಿಂಸೆ ಮಾಡಬಾರ್ದು, ಆಕ್ಟೇ ಇದೆ ಅಂತ ಪೊಲೀಸರು ಮನವಿ ಮಾಡ್ಕೊಂಡ್ರು ಆಗಲ್ಲ ಆಗಲ್ಲ ನಾವು ಮಾಡ್ತೀವಿ, ಇದು ಆ ಆಕ್ಟಲ್ಲಿ ಬರಲ್ಲ, ಇದು ಅದಲ್ಲ, ನನ್ನನ್ನು ಬೇಕಾದ್ರೆ ಅರೆಸ್ಟ್ ಮಾಡಿ, ನನ್ನನ್ನೇ ಬೇಕಾದ್ರೆ ನೀವು ಎಫ್ ಐ ಆರ್ನಲ್ಲಿ ಸೇರಿಸ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಅಲ್ಲಿದ್ದ ಜನ ಎಲ್ಲ ಚಪ್ಪಾಳೆ ಶಿಳ್ಳೆ ಎಲ್ಲ ಹೊಡ್ಬಿಟ್ರು, ಓ ನಮ್ಮ ಶಾಸಕರು ನಮ್ಮ ಪರ ಅಂತ. ಬಟ್ ಇದು ವಿವಾದ ಆಗಿದೆ. ಅಲ್ಲೊಬ್ರಿಗೆ ಅವಕಾಶ ಕೊಟ್ರಿ ಅಂದ್ರೆ ಇನ್ನೊಂದು ಕಡೆ ಕೇಳ್ತಾರೆ, ಮತ್ತೊಂದು ಕಡೆ ಕೇಳ್ತಾರೆ, ಇದು ಸಮಸ್ಯೆ ಅಲ್ವಾ? ಸೊ ಹಾಗಾಗಿ ಈ ವಿವಾದ ಮತ್ತಷ್ಟು ಭುಗಿಲೇಳ್ತಾ ಇದೆ. ರಾಜಕೀಯ ಗುದ್ದಾಟಕ್ಕೆ ವೇದಿಕೆಯಾದ ಸಾಂಪ್ರದಾಯಿಕ ಕೋಳಿ ಅಂಕ. ಕೋಳಿ ಅಂಕ ಸಂಘರ್ಷದ ಬೆನ್ನಲ್ಲೇ ಫೀಲ್ಡ್ಗಿಳಿದ ಬಿಜೆಪಿ ನಾಯಕರು ಕೋಳಿ ಅಂಕ ತಡೆದನ್ ತಡೆಯದಂತೆ ಪೊಲೀಸರಿಗೆ ನಿರ್ದೇಶನ ನೀಡೋದಕ್ಕೆ ಆಗ್ರಹ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ಗೆ ಬಿಜೆಪಿ ಒತ್ತಾಯ ಮಾಡ್ತಾ ಇರೋದು. ಮತ್ತೆ ಸಾಂಪ್ರದಾಯಿಕ ಕೋಳಿ ಅಂಕ ತಡೆದ್ರೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಇದನ್ನೆಲ್ಲ ತಡಿಬಾರ್ದು ಅಂತ ಅವ್ರು ಕೇಳ್ತಾ ಇರೋದು, ಇದು ಆಚರಣೆ ಅಂತ. ಬಟ್ ಇದು ಪ್ರಾಣಿಗಳಿಗೆ ಹಿಂಸೆ ಆಗತ್ತೆ ಅಲ್ವಾ ಅಂತ ವಾದ. ಮತ್ತೆ ಇದು ಆಕ್ಟ್ ಕೂಡ ಇದೆ, ಹಿಂಗೆಲ್ಲ ಮಾಡೋಂಗಿಲ್ಲ ಪ್ರಾಣಿಗೆಲ್ಲ ಹಿಂಸೆ ಅಂತ. ಬಟ್ ಇವ್ರೇನ್ ಹೇಳ್ತಿರೋದು, ನಾವೇನ್ ಜೂಜಾಡ್ತಾ ಇಲ್ವಲ್ಲ, ಇದೊಂದು ಸಂಪ್ರದಾಯ, ಜಾತ್ರಾ ಸಂದರ್ಭದಲ್ಲಿ ನಾವು ಇದನ್ನ ಆಚರಣೆ ಮಾಡ್ತೀವಿ, ಇದಕ್ಕೆ ನಮ್ಗೆ ಅವಕಾಶ ಕಲ್ಪಿಸ್ಕೊಡಿ ಅಂತ ಇವ್ರು ಕೇಳ್ಕೊಳ್ತಾ ಇರೋದು. ಒಂದ್ ವೇಳೆ ಅವಕಾಶ ಕಲ್ಪಿಸ್ಕೊಟ್ಟಿಲ್ಲ ಅಂತಂದ್ರೆ ನಾವು ಪ್ರತಿಭಟನೆಯನ್ನ, ಹೋರಾಟವನ್ನ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ.
ಸರ್, ನಿನ್ನೆ ಶಾಸಕರು ಬಂದು ಅವರು ಮುತುವರ್ಜಿ ವಹಿಸಿ ಕೋಳಿ ಅಂಕವನ್ನು ಮಾಡಿದೆ ಅಂತ ಹೇಳ್ತಿದ್ದಾರೆ. ಅದರ ಬಗ್ಗೆ ನಿಮ್ಮ ನಿಲುವೆಂತ?
ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಪಾರಂಪರಿಕವಾಗಿ ಇಲ್ಲಿ ಕೋಳಿ ಅಂಕ, ಕಂಬಳ ಇದೆಲ್ಲ ನಿರಂತರ ನಿರಂತರ ಆಗುವಂಥದ್ದು, ಪರಂಪರೆಯಿಂದ ಬಂದದ್ದು. ಮತ್ತು ನಮ್ಮ ಭೂತಾರಾಧನೆ ಯಾವಾಗ ಆರಂಭ ಆಯಿತೋ ಅವತ್ತಿನಿಂದ ಈ ಕೋಳಿ ಅಂಕ ಕೂಡ ಆರಂಭ ಆಗಿದೆ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಂಬಿಕೆ ವರ್ಸಸ್ ಕಾನೂನು ಅನ್ನುವಂತಹ ವಾತಾವರಣ ಸದ್ಯ ನಿರ್ಮಾಣವಾಗಿದೆ. ಈ ನಂಬಿಕೆ ಮತ್ತು ಕಾನೂನು ಅನ್ನುವಂಥರ ನಡುವೆ ಇರುವಂತಹ ಒಂದು ಥಿನ್ ಲೈನ್ ಅನ್ನುವಂಥದ್ದು ಸದ್ಯ ಎಲ್ಲ ರಾಜಕೀಯ ನಾಯಕರಿಗೂ ಒಂದು ಅರ್ಥದಲ್ಲಿ ತಲೆನೋವು ಸೃಷ್ಟಿ ಮಾಡಿದ ರೀತಿಯಲ್ಲಿದೆ. ಯಾಕಂದ್ರೆ ಮೊನ್ನೆ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಆ ಕೋಳಿ ಅಂಕಕ್ಕೆ ಹೋದ ಬಳಿಕ ವಿವಿಧ ರೀತಿಯ ವಿವಾದಗಳಾಯಿತು. ಆ ಬಳಿಕ ಬಿಜೆಪಿ ನಾಯಕರು ಹೋದ ಸಂದರ್ಭದಲ್ಲೂ ಕೂಡ ಎಫ್ I R ಆಗಿದೆ. ಸದ್ಯ ಇದರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಮುಂದಕ್ಕೆ ಇದೊಂದು ರೀತಿಯಲ್ಲಿ ಹೋರಾಟ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಈ ಬೆಳವಣಿಗೆಗಳ ಬಗ್ಗೆ ಮಾತನಾಡೋಕೆ ನಮ್ಮದಕ್ಕೆ ಶಾಸಕರಾಗಿರುವಂತಹ ಭರತ್ ಶೆಟ್ಟಿ ಅವರಿದ್ದಾರೆ, ಅವ್ರ ಹತ್ರ ಮಾತನಾಡ್ತಾ ಹೋಗ್ತೀನಿ. ಸರ್, ಈಗ ಮೊನ್ನೆ ಕಾಂಗ್ರೆಸ್ನವ್ರು ಹೋದ್ರು, ಮತ್ತೆ ಬಿಜೆಪಿ ಅವರು ಹೋದ್ರು, ಇಬ್ಬರ ಮೇಲೆ ಕೂಡ ಕೇಸ್ ಆಗಿದೆ. ಸೊ ರಾಜಕೀಯ ನಾಯಕರಿಗೆ ಈ ಒಂದು ವಿಚಾರ ಸದ್ಯ ತಲೆನೋವಾಗಿ ಏನಾದರೂ ಪರಿಣಮಿಸಿದೆಯಾ?
ತಲೆನೋವು ಬೇರೆ ವಿಷಯ. ಜನರ ನಮ್ಮ ನಾಡಿನ ನಮ್ಮ ನೆಲದ ಸಂಸ್ಕೃತಿಯನ್ನು ತುಳಿಯುವಂಥ ಪ್ರಯತ್ನ ಸರ್ಕಾರದ ಕಡೆಯಿಂದ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಬಾಯಿ ಮುಚ್ಚಿಕೊಳ್ಳಿಕ್ಕೆ ಆಗೋದಿಲ್ಲ. ಅಲ್ಲಿಗೆ ಹೋದಂಥ ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರ ಮೇಲೆ ಸಹ ಕೇಸನ್ನು ಹಾಕಿದ್ದಾರೆ. ಮೊದಲ ದಿನ ಅಲ್ಲಿನ ಶಾಸಕರು ಹೋಗಿದ್ದರು, ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಡಲ ಅಧ್ಯಕ್ಷರು ಸಹ ಆ ಸಮಯದಲ್ಲಿ ಇದ್ದರು. ಆ ಕೇಸ್ ಗೀಸೆಲ್ಲ ಹಾಕ್ತಾ ಇದ್ದಾರೆ. ಹಾಗಾಗಿ ನಾವು ಹಾಗಾದರೆ ಜೂಜು ರಹಿತವಾಗಿ, ಜೂಜಿಲ್ಲದೆ ಎಷ್ಟೋ ದೈವ ದೇವಸ್ಥಾನಗಳಲ್ಲಿ ಈ ರೀತಿಯ ಒಂದು ಕೋಳಿಕಟ್ಟ ಅನ್ನುವಂಥ ಪದ್ಧತಿ ಆಗ್ತಾನೇ ಇದೆ. ಅಲ್ಲೊಂದು ನಮ್ಮ ನಂಬಿಕೆ ಒಂದು ಭಾಗ. ಅದನ್ನು ನೀವು ಸಡನ್ನಾಗಿ ಹತ್ತೊಂಬತ್ತು ಸಾ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಆದಂಥ ಆ್ಯಕ್ಟನ್ನು ಹಿಡ್ಕೊಂಡು ಸಡನ್ನಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ ಆ್ಯಕ್ಟ್ನಲ್ಲಿ ಈ ರೀತಿ ಮಾಡ್ಬೋದು ಅನ್ನೋದನ್ನು ತೆಗೆದು ನೀವು ಪ್ರಾಣಿ ಹಿಂಸೆ ಕೇಸನ್ನು ಎಲ್ಲದರ ಮೇಲೆ ಹಾಕ್ತಾನೆ ಹೋದರೆ ಹೇಗೆ? ಹಾಗಾದರೆ ಗಮನವನ್ನು ಸೆಳೀತೇನೆ.
ಕಾಂಗ್ರೆಸ್ ಶಾಸಕರು ಹೋದ್ರು, ಅಲ್ಲಿ ಈ ತರ ತಡೆದ್ರು, ವಿರೋಧವನ್ನ ವ್ಯಕ್ತಪಡಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಬಿಜೆಪಿ ಅವರು ಹೋದ್ರು ಅನ್ನುವಂಥ ರೀತಿಯ ಚರ್ಚೆಗಳಾಗ್ತಾ ಇದೆ.
ನೋಡಿ, ಈ ರೀತಿಯ ದೈವ ದೇವರ ಸಮಾರಂಭಗಳಿಗೆ, ವ್ಯವಸ್ಥೆಗಳಿಗೆ ನಾವೆಲ್ಲರೂ ಸಹ ಹೋಗ್ತೇವೆ. ಅದರಲ್ಲಿ ಒಂದೇ ದಿನ ಹೋಗ್ಬೇಕಂತ ಇಲ್ಲ. ಮೊದಲ ದಿನ ಬಿಜೆ ಕಾಂಗ್ರೆಸ್ ಶಾಸಕರೊಬ್ಬರು ಅಲ್ಲಿದ್ದರು, ಸ್ಥಳೀಯರು. ಭಾರತೀಯ ಜನತಾ ಪಾರ್ಟಿ ಮಂಡಲ ಅಧ್ಯಕ್ಷರು ಸಹ ಅಲ್ಲಿದ್ದರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಸಹ ಅಲ್ಲಿದ್ದರು ಮೊದಲ ದಿನ. ಮತ್ತೊಂದು ದಿನ ಅದು ಎರಡು ಮೂರು ದಿನ, ಒಂದೇ ದಿನ ಅಲ್ಲ, ಸಮಯಕ್ಕೆ ಮಾಡ್ಕೊಂಡು ಹೋಗ್ತಾರೆ. ಮಾತ್ರ ಇದು ಹೊರಗೆ ಬರುವಾಗ ಅದನ್ನು ಅವರು ಸ್ಟೇಟ್ಮೆಂಟ್ ಕೊಟ್ಟ ಕಾರಣ ಇವ್ರು ಹೋದ್ರು, ಇವರು ಸ್ಟೇಟ್ಮೆಂಟ್ ಕೊಟ್ಟ ಕಾರಣ ಮತ್ತೊಬ್ಬರು ಬಂದು ಹೇಳೋದು ಸರಿಯಲ್ಲ. ನಮ್ಮ ಈಗ ನಾವು ಹೇಳೋದು ಅವ್ರ ಮೇಲೆ ಕೇಸ್ ಹಾಕಿದ್ರು, ಇವ್ರ ಮೇಲೆ ಕೇಸ್ ಹಾಕಿದ್ರು, ಕಾಂಗ್ರೆಸ್ ಬಿ ಜೆ ಪಿ ಅಂತ ನಾವು ಹೇಳ್ತಾ ಇಲ್ಲ. ಸರ್ಕಾರದ ಹತ್ರ ಒತ್ತಡ ಇಷ್ಟೇ. ಕೇಪಲ್ಲಿ ಆದಂಥ ಘಟನೆ ಅಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಸಹ ಮೂರು ಜಿಲ್ಲೆಗಳಲ್ಲಿ ಸಹ, ಕಾಸರಗೋಡು ನಮ್ಮ ಸರ್ಕಾರದ ಅಂಡರ್ ಬರುವುದಿಲ್ಲ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಎಲ್ಲೆಲ್ಲ ಇದೆಲ್ಲ ಆಗ್ತದೆ. ಅಲ್ಲಿ ಸುಗಮವಾಗಿ ನಮ್ಮ ಈ ರೀತಿಯ ವ್ಯವಸ್ಥೆಗಳಿಗೆ, ನಂಬಿಕೆಗಳಿಗೆ ಹಾನಿ ಆಗದ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಬೇಕು ಅಥವಾ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಒತ್ತಡವನ್ನು ನಾವು ನಿಮ್ಮ ಮೂಲಕ ಹೇರ್ತಾ ಇದ್ದೇವೆ.
ಅವ್ರು ಹೋಗಲ್ಲಿ ಅದನ್ನ ಅಂದ್ರೆ ಅವರ ಸಪೋರ್ಟ್ ಆಗಿ ನಿಂತರು ಕೋಳಿ ಅಂಕ ಮಾಡುವಂತವರಾದ್ರೆ
ಹಾಂ, ನಿಲ್ಬೇಕು, ಸರಿ ಇದೆ, ಎಲ್ಲ ಸಹ ನಿಲ್ಬೇಕು. ಆದರೆ ಅವ್ರದ್ದೇ ಸರ್ಕಾರ ಇರುವ ಕಾರಣ ಅವರು ಮೊದಲು ಅಲ್ಲಿ ನಿಲ್ಲುವ ಬದಲು ಹೋಮ್ ಮಿನಿಸ್ಟ್ರಿಗೆ ಫೋನ್ ಮಾಡಿ ಅಥವಾ ಸಿ ಎಮ್ಗೆ ಫೋನ್ ಮಾಡಿ ಮಾತಾಡ್ಬೋದಿತ್ತು. ಅವ್ರದ್ದೇ ಸರ್ಕಾರ, ನಾವು ವಿರೋಧ ಪಕ್ಷದಲ್ಲಿದ್ದೇವೆ, ನಾವು ಹೋರಾಟ ಮಾಡಲೇಬೇಕು. ಅವ್ರದ್ದೇ ಸರ್ಕಾರ, ಅವ್ರಿಗೆ ಏನು ಸಹ ಮಾಡ್ಬೋದು, ಅವಕಾಶ ಇತ್ತು ಅವರಿಗೆ.
ಯಾಕೆ ಮಾಡ್ ಮಾಡಿಲ್ದೇ ಇರ್ಬೋದು ಸರ್ ನಿಮ್ಮ ಪ್ರಕಾರ?
ನನಗೆ ಅದು ಅವರಿಗೆ ಬಿಟ್ಟಂಥ ವಿಷಯ. ನಾನು ಇದನ್ನು ಪೊಲಿಟಿಕಲ್ ಆ್ಯಂಗಲಲ್ಲಿ ನಾನು ಇದನ್ನು ನೋಡ್ತಾ ಇಲ್ಲ. ಪೊಲಿಟಿಕಲಲ್ಲಿ ಅವ್ರು ಏನಾದರೂ ಒನ್ ಅಪ್ ಮ್ಯಾನ್ಶಿಪ್ಪ ಮತ್ತೊಬ್ಬರು ಮಾಡಿದರೆ ಮಾಡಿಕೊಳ್ಳಿ, ಅದು ಬೇರೆ ವಿಷಯ. ಫೈನಲ್ ಆಗಿ ನಮಗೆ ಹಿಂದೂ ಸಮಾಜದ ನಂಬಿಕೆಗಳಿಗೆ ಘಾಸಿ ಆಗದ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಬೇಕು.
ಎಸ್, ಇದಿಷ್ಟು ಶಾಸಕರಾಗಿರುವಂತಹ ಭರತ್ ಶೆಟ್ಟಿ ಅವರ ಮಾತು. Aditya, T V five, Mangaluru.